Team India captain Rohit Sharma ವಿಶ್ವ Cricket ಲೋಕ ಕಂಡ ಶ್ರೇಷ್ಠ ಬ್ಯಾಟ್ಸ್ಮನ್ಗಳ ಪಟ್ಟಿಯಲ್ಲಿ ಅಗ್ರಸ್ಥಾನದಲ್ಲಿದ್ದಾರೆ. ದಾಖಲೆಗಳ ಸರಮಾಲೆಯನ್ನೇ ಕಟ್ಟಿರುವ ರೋಹಿತ್ ಇದೀಗ ವಿಶ್ವದಾದ್ಯಂತ ಅಭಿಮಾನಿಗಳ ಬಳಗವನ್ನ ಹೊಂದಿದ್ದಾರೆ. ಯಶಸ್ಸಿನ ಜೊತೆಗೆ ಆರ್ಥಿಕವಾಗಿಯೂ ಬೆಳೆದಿರೋ ಹಿಟ್ಮ್ಯಾನ್ ಶ್ರೀಮಂತ ಕ್ರಿಕೆಟಿಗರ ಪಟ್ಟಿಯಲ್ಲೂ ಟಾಪರ್ ಆಗಿದ್ದಾರೆ. ಆದರೆ ಅಂಡರ್-19 ದಿನಗಳಲ್ಲಿ ರೋಹಿತ್ ವಿಶ್ವ ಪ್ರಸಿದ್ಧಿಯನ್ನು ಗಳಿಸಿರಲಿಲ್ಲ, ಶ್ರೀಮಂತನೂ ಆಗಿರಲಿಲ್ಲ. ಆದರೆ ರೋಹಿತ್ರಲ್ಲಿ ಒಂದು ಕನಸಿತ್ತು. ರೋಹಿತ್ ಆಗಷ್ಟೇ ಅಂಡರ್-19 ತಂಡಕ್ಕೆ ಆಯ್ಕೆಯಾಗಿದ್ರಂತೆ. ಆ ಸಮಯದಲ್ಲಿ ರೋಹಿತ್ಗೆ Dinesh Lad ಕೋಚ್ ಆಗಿದ್ರು. ಒಂದು ದಿನ ಅಭ್ಯಾಸಕ್ಕೆ ಬಂದ ಸಂದರ್ಭದಲ್ಲಿ ಅಲ್ಲಿ ನಿಂತಿದ್ದ ಮರ್ಸಿಡಿಸ್ ಕಾರನ್ನ ಕೋಚ್ ದಿನೇಶ್ ಲಾಡ್ಗೆ ತೋರಿಸಿ, ರೋಹಿತ್ ಈ ಕಾರನ್ನ ನಾನು ಒಂದು ದಿನ ತೆಗೆದುಕೊಳ್ತೀನಿ ಅಂದಿದ್ರಂತೆ. ಆಗ ಕೋಚ್ ನಿನಗೆ ತಲೆ ಕೆಟ್ಟಿದ್ಯಾ ಅಂತ ಕೇಳಿದ್ರಂತೆ. ಇದಕ್ಕೆ ಉತ್ತರ ಕೊಟ್ಟಿದ್ದ ರೋಹಿತ್, ನೀವೇ ಒಂದು ದಿನ ನೋಡ್ತೀರಾ ಅಂದಿದ್ರಂತೆ. ಆ ಘಟನೆಯನ್ನ Dinesh Lad ಇದೀಗ ಬಿಚ್ಚಿಟ್ಟಿದ್ದು, ರೋಹಿತ್ ಅಂದುಕೊಂಡಿದ್ದನ್ನ ಸಾಧಿಸಿದ್ದಾನೆ ಅಂತ ಹೆಮ್ಮೆ ಪಟ್ಟಿದ್ದಾರೆ. ಛಲದಿಂದ ಕ್ರಿಕೆಟ್ನಲ್ಲಿ ಯಶಸ್ಸಿನ ಉತ್ತುಂಗಕ್ಕೇರಿರುವ ರೋಹಿತ್ ಸದ್ಯ BMW, Lamborghini, Mercedes ಸೇರಿದಂತೆ 6ಕ್ಕೂ ಅಧಿಕ ಲಕ್ಸುರಿ ಕಾರ್ಗಳ ಒಡೆಯನಾಗಿದ್ದಾರೆ.